ಬಂಧುಗಳೇ ನಮಸ್ಕಾರ. ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಆ್ಯಂಡ್ ಇದು ನಾನು new ಡಿಸೈನ್ಸ್ ಅಂತ ಹೇಳ್ತಾ ಇದ್ದೆ, seven to eight designs new designs ಬಂದಿದೆ. ಸೊ ಆ new ಡಿಸೈನ್ಸು ಇವತ್ತು ನಾವು ಕಾಂಪೌಂಡ್ ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ಮೇಲ್ಗಡೆಯಿಂದ ನೋಡ್ಬೋದು ನೀವು, ಫ್ಲವರ್ ಆಗಿ ನೀವು ಯಾವ ಥರ ಡಿಸೈನ್ಸು ನೋಡ್ತಾ ಇದ್ದೀರಿ, ತುಂಬ ಚೆನ್ನಾಗಿ ಬಂದಿದೆ ಫ್ಲವರ್ ಡಿಸೈನು. ಸೊ ಆ ನಂತರ ನಾವು ಆ black design, cut design, so ಈ ಥರ ಎಲ್ಲ ತುಂಬ ಚೆನ್ನಾಗಿದೆ. ಇದು ಆರಡಿ ಹೈಟ್ ಇರುವಂಥ ಕಾಂಪೌಂಡು. ಸೊ ನ್ಯೂ ಅಂದರೆ ಈಗ ಈ ಏನು ಡಿಸೈನ್ ಕಾಣ್ತಾ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಫ್ಲವರ್ ಡಿಸೈನು ಕಾಂಪೌಂಡ್ಗೆ ತುಂಬ ಲುಕ್ಕಾಗಿ ಕಾಣುತ್ತೆ, ಮನೆ ಕೂಡ ತುಂಬ ಅಷ್ಟೇ ಚೆನ್ನಾಗಿ ನೀಟಾಗಿ ಕಾಣುತ್ತೆ. ಇದಾದ ನಂತರ ನೀವು ಪೇಂಟ್ ಮಾಡಿಕೊಂಡ್ರೆ ಇನ್ನೂ ಅದ್ಭುತವಾಗಿ ಕಾಣುವಂಥ ನೋಡೋಕ್ಕೆ ಸಿ ಅಂತ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಪ್ಲೇಟ್ ನಿಮ್ಗೆ ಆರಡಿವರೆಗೂ ಲೆಂತ್ ಬರುತ್ತೆ. ಸೊ ಇದು ಆಲ್ರೆಡಿ ಇನ್ಸ್ಟಲೇಷನ್ ಮಾಡಿರುವಂಥದ್ದು ನಾವು ನೀವು ನೋಡ್ತಾ ಇರ್ಬೋದು. ಸೊ ಕಂಪ್ಲೀಟಾಗಿ ಇನ್ಸ್ಟಲೇಷನ್ ಆಗಿರುವಂಥದ್ದು. ಸೊ ಮನೆ ಹತ್ರ ಆರಡಿ, ಏಳು ಅಡಿ, ಎಂಟು ಅಡಿ, ಹತ್ತು ಅಡಿವರೆಗೂ ಕೂಡ ಇನ್ಸ್ಟಲೇಷನ್ ಮಾಡಿಕೊಡ್ತೀವಿ. ಸೊ ವಿಡಿಯೋ ನೋಡ್ತಾ ಇರೋ ದಯವಿಟ್ಟು ಶೇರ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ತೆ.